ನಮಸ್ಕಾರ ಶಾಸ್ತ್ರಿಗಳೇ.
ನಮಸ್ಕಾರ.
ಆ, ನಮಸ್ಕಾರ, ಬನ್ನಿ ಬನ್ನಿ ಕುತ್ಕೊಳ್ಳಿ.
ಮನೇಲಿ ಇದ್ದೀರಾ ಇವತ್ತು? ಸದ್ಯ ಸಿಕ್ಕಿದ್ರಲ್ಲ, ಬನ್ನಿ.
ಆ, ಬನ್ನಿ ಬನ್ನಿ ಕುತ್ಕೊಳ್ಳಿ.
ನಾವು ಇರ್ತೀರೋ ಇಲ್ವೋ ಅಂದ್ಕೊಂಡ್ವಿ, ಸದ್ಯ ಇದ್ದೀರಲ್ಲ ಮನೇಲೆ. ಅದೇನೋ ಕೇಳಬೇಕಿತ್ತು, ಅದಕ್ಕೆ ಬಂದ್ವಿ.
ಏ,
ಶಾಸ್ತ್ರಿಗಳು ಎಲ್ಲಿ ಫೋನ್ ಮಾಡಿದ್ರು ಬ್ಯುಸಿ ಇದ್ರಿ, ಸಿಕ್ಕಲಿಲ್ಲ.
ಸ್ವಲ್ಪ ಬ್ಯುಸಿ ಇದ್ದೆ, ಕೆಲಸ ಜಾಸ್ತಿ ಅಲ್ವಾ, ಸ್ವಲ್ಪ ಓಡಾಟ ಜಾಸ್ತಿ ಇತ್ತು. ಮೊನ್ನೆ ಇನ್ನ ಇಲ್ಲಿ ಇದಕ್ಕೆ ಹೋಗಿ ಬಂದೆ, ತಿರುವನಂತಪುರದಲ್ಲಿ ಸ್ವಲ್ಪ ಕಾರ್ಯಕ್ರಮ ಇತ್ತು, ಅಲ್ಲಿ ಹೋಗಿದ್ದೆ.
ಹೌದಾ? ಹೌದಾ? ಆ, ಆ, ಅದೇ ಶಾಸ್ತ್ರಿಗಳೇ, ನಮ್ಮ ಮನೇಲಿ ಪೂಜೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ.
ಆ, ಹೌದೇ? ಯಾವ ಪೂಜೆ?
ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋಣ ಅಂತ.
ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ಸೋಣ ಅಂತಿದ್ದಾರೆ, ಅದಕ್ಕೆ.
ಒಳ್ಳೇದು ಒಳ್ಳೇದು ಒಳ್ಳೇದು, ಭಾಳ ಒಳ್ಳೇದು.
ಅದಕ್ಕೆ ಆ, ಒಳ್ಳೆ ದಿನ ಯಾವತ್ತು ನೋಡಿ ಹೇಳಿದ್ರೆ.
ಹೌದಾ?
ಹಾಂ.
ಸಂಕ್ರಾಂತಿ ಆದಮೇಲೆ ಯಾವಾಗ ಬೇಕಾದ್ರೂ ಮಾಡಬಹುದು.
ಹೌದಾ? ಆ, ಅದು ಶಾಸ್ತ್ರಿಗಳೇ, ಏನು ಅಂದರೆ ನನಗೆ ಸ್ವಲ್ಪ ಮಂಡಿ ನೋವು, ಕೆಳಗೆ ಕೂತ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಪೂಜೆ ಮಾಡೋಕ್ಕಿಷ್ಟ. ಏನು ಮಾಡೋದು?
ಅಲ್ಲಮ್ಮ, ಈಗೇನು ಸ್ಟೂಲ್ ಹಾಕ್ಕೊಂಡು ಮಾಡ್ಬೋದು, ಅದೇನು ತೊಂದರೆ ಆಗಲ್ಲ.
ಸ್ಟೂಲ್ ಹಾಕ್ಕೊಂಡು ಮಾಡಿದ್ರು ನಮ್ಮನೆಯವರು ಅಷ್ಟೊತ್ತೆಲ್ಲ ಕೂತ್ಕೊಳ್ಳೋಕ್ಕೆ, ಜೊತೆಗೆ ನನಗೂ ಬಂದವ್ರನ್ನೆಲ್ಲ ವಿಚಾರಿಸ್ಬೇಕಲ್ವಾ? ಹಾಂ.
ಯಾಕಮ್ಮ, ನಿಮ್ಮ ಮಗಳು ಅಳಿಯ ಇದ್ದಾರೆ, ಮಗ ಸೊಸೆ ಇದ್ದಾರೆ, ಯಾರಾದರೂ ಮಾಡ್ಬೋದು ತ- ಪೂಜೆ.
ಮಗ ಸೊಸೆ ಮಗ ಸೊಸೆ ಅಮೇರಿಕಾಲಿದ್ದಾರೆ, ಬರೋದು ಕಷ್ಟ ಆಗುತ್ತೆ. ಮಗಳು ಅಳಿಯನೂ ಬೇರೆ ಊರಲ್ಲಿರೋದ್ರಿಂದ ಅವರು ಅಮ್ಮ ಒಂದು ದಿವ್ಸಕ್ಕೆಲ್ಲ ಬಂದು ಹೋಗ್ಬೇಕಾ, ರಜೆ ಸಿಗಲ್ಲ ಅಂತಾರೆ. ಏನು ಮಾಡೋದು? ಆದರೆ ಪೂಜೆ ಮಾಡಬೇಕು.
ಮಾಡ್ಬೋದು. ಇಲ್ಲ ನಾನು ನಮ್ಮ ಮನೆಯವ್ರು ಬಂದ್ಬಿಡೋದಾ?
ಶಾಸ್ತ್ರಿಗಳು ನೋಡ್ರಿ ತಮಾಷೆ ಮಾಡ್ತಾರೆ. ಆ,
ಅಲ್ಲಮ್ಮ, ಪೂಜೆ ಆಗಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ ಅಷ್ಟೇ.
ಆ, ಆ,
ತಮಾಷೆ ಮಾಡಿದೆ ಪಾರ್ವತಮ್ಮ. ನಿಮ್ಮ ಓರ್ಗಿತ್ತಿ ಮತ್ತೆ ಭಾವ ಇದ್ದಾರಲ್ಲ, ಅವ್ರನ್ನೇ ಕೂಡ್ಸಿ.
ಅಯ್ಯೋ ಶಾಸ್ತ್ರಿಗಳೇ, ನಮಗೂ ಅವ್ರಿಗೂ ಅಷ್ಟಕ್ಕಷ್ಟೇ. ಆ ಟೈಮಿಗೆ ಬಂದು ಹೋಗ್ತಾರೆ. ಇನ್ನೇನಾದರೂ ಹೇಳಿ ಶಾಸ್ತ್ರಿಗಳೇ, ಆದರೆ ಪೂಜೆ ಅಂತೂ ಮಾಡಿಸ್ಬೇಕಪ್ಪ.
ಹ್ಞೂ.
ಮನೇಲಾಗಲ್ಲ ಅಂತೀರಾ, ಯಾರು ಕೂಡಕ್ಕಾಗಲ್ಲ ಅಂತ ಹೇಳ್ತೀರಾ. ನೀವೊಂದು ಕೆಲಸ ಮಾಡಿಬಿಡಿ, ಪ್ರತಿ ಹುಣ್ಣಿಮೆಗೂ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ನೀವು ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆಗೆ ಬರ್ಸಿ ಬರ್ಸಿ ಅಲ್ಲೇ ಹೋಗಿ ನಮಸ್ಕಾರ ಮಾಡಿ ಪ್ರಸಾದ ತಗೊಂಬಿಡಿ.
ಹಂಗಂತಾರ? ಅಲ್ಲ ಶಾಸ್ತ್ರಿಗಳೇ, ಮನೆಯಲ್ಲಿ ಪೂಜೆ.
ಪೂಜೆ ಕೂತ್ಕೊಳ್ಳೋರು ಯಾರು ಇಲ್ವಲ್ಲಮ್ಮ.
ಹ್ಞೂ ಶಾಸ್ತ್ರಿಗಳೇ.